ಹೇಳಿದಾರೆ, ನೀವು ನಮಗ್ ಕೊಡಲ್ಲ ಅಂತ ನಂಗೆ ಗೊತ್ತಿದೆ. ಮುಂದಿನ ದಿನಮಾನಗಳಲ್ಲಿ ಯಾವ ಸರ್ಕಾರ ಬೇಕು ಆ ಸರ್ಕಾರ ತಂದು ನಾವು ಮೀಸಲಾತಿ ಪಡಿತೀವಿ ಅಂತಕ್ಕಂಥ ಮಾತು. ಇದು ನೀವು ಮುಂದಿನ ಸಾರಿ ಇಡೀ ಕರ್ನಾಟಕ ರಾಜ್ಯದಂತ ಗಂಡಸರಂಗ್ ಮಾಡಿ ತೋರ್ಸಿದ್ರೆ ಪಂಚಮಸಾಲಿಗಳು. ಇದು ನನ್ನ ವಿಚಾರ. ನೀವು ಎಲ್ಲರೇ ಬಿಟ್ಟು ಕಿಸಿಂದ್ರ ಮಾತು ಬಾರನ, ನಾವು ಕಾಂಗ್ರೆಸ್ ಹೋದೇವು, ಬಿಜೆಪಿ ಹೋದೇವು, ಅದು ಇಲ್ಲ. ಯಾರಕ್ಕೆ ನಿಂದಿರ್ಲಕ್ಕ ಪಂಚಮಸಾಲಿ ಯಾವ ನಿಂದಿರ್ತಾರ ಅವರಿಗೆ ಓಟ್ ಹಾಕೋದು. ನಮಗೇನ್ ಬೇಕು? ಮೀಸಲಾತಿ ಬೇಕು. ನಮಗೆ ಯಾವ ಪಕ್ಷ ಬೇಕಾಗಿಲ್ಲ, ಯಾವ ಪಕ್ಷದಿಂದ ಯಾರು ಹೊಟ್ಟಿಗೆ ಹಾಕಿಲ್ಲ. ಇಲ್ಲಿ ಇರ್ತಕ್ಕಂಥ ಎಲ್ಲ ಪಂಚಮಸಾಲಿಗಳು ಸ್ವಾಭಿಮಾನದಿಂದ ಇದ್ದೇವೆ ನಾವು. ಇಲ್ಲಿ ಯಾರೇ ನೀವು ಕಾಂಗ್ರೆಸ್ ಇಂದ ಇಟ್ ತಿಂದಿರಿ, ಬಿಜೆಪಿ ಇಂದ ಇಟ್ ತಿಂದಿರಿ, ಅವ್ರದಿಂದ ನಾವು ಹೊಟ್ಟೆ ನಡೀತಕ್ಕಂಥದ್ದು ಯಾರು ಇದ್ದೀರೇನು? ಇಲ್ಲ. ನೀವು ಯಾವ ಪಕ್ಷಕ್ಕೆ ಹೋಗಿಲ್ಲ ಅಂದ್ರೂ ನಮ್ ಜೀವನ ನಡೀತದ. ನಾವು ರೈತರಿದ್ದೀವಿ, ಹೊಲ ಗದ್ದೆ ಮಾಡ್ಕೊಂಡು ಜೀವನ ಮಾಡ್ತಕ್ಕಂಥವ್ರು. ನಾವು ಯಾರ ಮ್ಯಾಗ MLA MPಗಳ ಮೇಲೆ ಅವಲಂಬನೆ ಆದವರಲ್ಲ. ನಮ್ಮ ಸ್ವತಃ ಬಲದ ಮ್ಯಾಗ ನಾವು ರಾಜಕಾರಣಿ ಮಾಡಿದೀವಿ, ಯಾರ ಹೆಸರು ಮ್ಯಾಗ ಮಾಡಿಲ್ಲ. ಅದಕ್ಕ ಇದು ಯಾಕೆ ನಮ್ಮ ಹೈರಾಣ ಮಾಡ್ಲಾಗತ್ತದಪ್ಪ ಅಂದ್ರೆ ಇಲ್ಲಿರ್ತಕ್ಕಂಥ ನಮ್ ಒಗ್ಗಟ್ಟಿಲ್ಲ. ಮೇನ ಇವತ್ತು ನಮ್ಮ ಅಣ್ಣ ನಿಂತಾನಂದ್ರೆ ನಾವು ಬಿಡಬೇಕು, ನಾವು ನಿಂತಾನಂದ್ರೆ ನಮ್ಮ ಅಣ್ಣ ಬಿಡ್ಬೇಕಂತಕ್ಕಂಥದ್ದು ನಾವು ಕಲಿಬೇಕಾಗಿದೆ. ಅದಕ್ಕೆ ಬಂಧುಗಳೇ, ನಾನು ಇವತ್ತಿನ ದಿವಸ ಒಂದೇ ನಿಮ್ಗೆ ಕಿವಿ ಮಾತು ಹೇಳಕ್ ಬರ್ತೀನಿ. ನೀವು ಏನೇ ಮಾಡ್ಬೇಕಾದ್ರೂ ಇನ್ ಮುಂದೆ ಒಗ್ಗಟ್ಟು ಪ್ರದರ್ಶನ ಬೇಕು. ಬಿಡ್ರಿ ಎಲ್ಲ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಯಾರು ಒಟ್ಟಿಗೆ ಹಾಕಲ್ಲ. ನಾವು ನೀವು ಸತ್ರ ನಾವು ಬರಬೇಕು, ನಾವು ಸತ್ರ ನೀವು ಬರಬೇಕು. ನಾವು ಯಾವ ಜಾತಿ ವಿರುದ್ಧವಾಗಿಲ್ಲ, ನಮ್ಮ ಹಕ್ಕಿನಗೋಸ್ಕರ ನಾವು ಹೋರಾಟ ಮಾಡ್ಲಿಕತ್ತೀವಿ. ಅದಕ್ಕ ತಮ್ಮೆಲ್ಲರ ಕೈ ಮುಗಿದು ಎಲ್ಲರಿ ಪಾದಗಳಿಗೆ ಮಣಮಟ್ಟಿ ಕೇಳ್ತೀನಿ, ತಾವು ಯಾವುದೇ ಕಾರಣಕ್ಕೂ ನಿಮ್ಮ ವೈಯಕ್ತಿಕ ಸ್ವಾಭಿಮಾನವನ್ನು ಬಿಟ್ಟು ನೀವು ಬಾಳೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನೀವು ಎಲ್ಲಿ ತನಕ ಅದು ನಿಮ್ಮಲ್ಲಿ ಇಡುವ ಕುಂಡಿರ್ತೀರಿ, ಎಲ್ಲಾ ರಾಜಕಾರಣಿ ಬರ್ತಾರ, ಎಲ್ಲಾ CMನು ಬರ್ತಾರ. ಯಾಕ ನಾವು ಇರ್ತಕ್ಕಂಥದ್ದು ಪರ್ಸೆಂಟೇಜ್ ನೋಡಿದ್ರೆ ಸರ್ಕಾರ ಇಡೀ ಕರ್ನಾಟಕ ಇಡೀ ಎಲ್ಲ ನಮ್ದೇ ಆಗ್ಬೇಕು. ಯಾಕ ನಮ್ಮಲ್ಲಿ ಒಗ್ಗಟ್ಟಿಲ್ಲ? ಅದಕ್ಕೆ ಬಂಧುಗಳೇ, ನೀವು ಬರ್ತಕ್ಕಂಥ ದಿನಮಾನಗಳಲ್ಲಿ ಎಚ್ಚೆತ್ಕೊಳ್ರಿ, ಮನಿ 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 ವಿಚಾರ ಮಾಡ್ರಿ, ಎಲ್ಲಾರು ಕುಂಡ್ರಿ ಕೂತು ಪ್ರತಿಯೊಬ್ರು ನಿಮ್ ಮನೆ ಮಕ್ಕಳಿಗೂ ಹೇಳ್ರಿ, ನೋಡಪ್ಪ ತಮ್ಮ, ನಾವು ಮಾಡಿದ್ದು ನಮ್ಮ ಮಕ್ಕಳಿಗೆ ಅನುಕೂಲ ಆಗ್ಬೇಕು, ನಿಮ್ಮ ಬರ್ತಕ್ಕಂಥ ಪೀಳಿಗೆಗೆ ಅನುಕೂಲ ಆಗ್ಬೇಕಂದ್ರೆ ನೀವು ಹೋರಾಟಕ್ಕೆ ಅಣಿ ಆಗ್ಬೇಕು. ಹೊಡಿಲಿ ಏಸ ಏನ್ ಹೊಡಿತಾರ ಇವ್ರೇನು ಒಂದ್ ಏಟ್ ಹೊಡೆದಾರ, ನಮ್ ಚೆನ್ನಮ್ಮ, ಭಗತ್ ಸಿಂಗ ಇವರೆಲ್ಲರೂ ಏನು ಇದ್ರೊಳಗೆ ಜೈಲ್ ಶಿಕ್ಷೆ, ಅದ್ ಕಾಲ ನೀರು ಅಂತ ಹೇಳ್ತಾರ. ಇವ್ರು ಬರೇ ಒಂದ್ ಏಟ್ ಹೊಡೆದ್ರೆ ಏನಾಗ್ತದ ನಮಗ? ಅಂತಿಂತ ಅನುಭವಿಸ್ ಬಂದಿದೀವಿ. ಇದೇನ್ ದೊಡ್ಡದಲ್ಲ, ಇದಕ್ಕೇನು ಯಾವುದೇ ರೀತಿಯಿಂದ ಹಿಂದ್ ತಗೊಳ್ಳೋ ಮಾತಿಲ್ಲ, ಅಂಜು ಅಳಕೋದು ಕೆಲ್ಸ ಇಲ್ಲ. ಬರ್ತಕ್ಕಂಥ ದಿನಗಳಲ್ಲಿ ಪ್ರತಿಯೊಬ್ರು ಎಲ್ಲರೂ ಒಗ್ಗಟ್ಟಾರಿ, ಯಾರಿಗೂ ಕೇಳ್ತಕ್ಕಂಥ ಅವಶ್ಯ ಇಲ್ಲ. ಮುಂದಿನ ದಿನಮಾನಗಳಲ್ಲಿ ಕೊಟ್ಟರು ಟೀಕ, ಕೊಡ್ಲಿಲ್ಲ ಅಂದ್ರೆ ನಮ್ಮದೇ ಆದ ಸರ್ಕಾರ ತಂದು ನಾವು ಪಂಚಮಸಾಲಿ ಮೀಸಲಾತಿ ಪಡ್ಕೊಳ್ಳೋಣ ಅಂತಕ್ಕಂಥ ಮಾತಾಡಿ ಈ ಒಂದು ಸಭೆಗೆ ನಾನು ಇವತ್ತ ಮಾತು.